ಬೆಳಗಾವಿ ಸುವರ್ಣಸೌಧದಲ್ಲಿ ಇಂದು ಆರಂಭವಾದ ವಿಧಾನಮಂಡಲದ ಕಲಾಪದಲ್ಲಿ ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು ಇತ್ತೀಚೆಗೆ ನಿಧನರಾದ ಮಾಜಿ ಸಚಿವ ಮನೋಹರ್ ತಹಶೀಲ್ದಾರ್ ಹಾಗೂ ರತನ್ ಟಾಟಾ ಸೇರಿದಂತೆ ಹಲವು ಗಣ್ಯರಿಗೆ ಸಂತಾಪ ಸೂಚಿಸಿ ಮಾತನಾಡಿದರು. ಮನೋಹರ್ ತಹಶೀಲ್ದಾರ್ ಅವರು ಸರಳ ಜೀವಿ. ಅವರ ಪರಿಚಯವಾದ ನಂತರ ಕಳೆದ 10 ವರ್ಷದಿಂದ ನಾನು ಅವರನ್ನ ಬಲ್ಲೆ. ಪಕ್ಷಕ್ಕೆ ಹಾಗೂ ಹಿಂದುಳಿದ ವರ್ಗಕ್ಕೆ ಅವರ ನಿಧನ ದೊಡ್ಡ ನಷ್ಟ ತಂದಿದೆ ಎಂದರು. ಇನ್ನು ಇತ್ತೀಚೆಗೆ ನಿಧನರಾದ ಮೇರು ಉದ್ಯಮಿ ರತನ್ ಟಾಟಾ ಅವರ ಕುರಿತು ಮಾತನಾಡಿದ ಸಚಿವ ಲಾಡ್ ಅವರು, ಉದ್ಯಮ ಜಗತ್ತಿನಲ್ಲಿ ನೈತಿಕತೆ ಮೌಲ್ಯಕ್ಕೆ ಬೆಲೆ ಇಲ್ಲದಾಗಿರುವ ಇಂದಿನ ದಿನಗಳಲ್ಲಿ ರತನ್ ಅವರು ಹಿರಿಯ ವ್ಯಕ್ತಿಯಾಗಿ ಇದ್ದವರು. ಕಂಪನಿಯ ಬೆಳವಣಿಗೆಗೆ ಮಾತ್ರ ಆದ್ಯತೆ ನೀಡದೆ ಪ್ರಗತಿಗೆ ಮೌಲ್ಯಗಳನ್ನು ಸೇರಿಸಿದರು ಎಂದರು. ಇನ್ನು ರತನ್ ಅವರು ಪ್ರಾಮಾಣಿಕತೆ, ಶಿಸ್ತು, ನೈತಿಕತೆ ಹೀಗೆ ಎಲ್ಲವೂ ಉದ್ಯಮದ ಭಾಗವಾಗಿರಬೇಕು ಎಂದು ಬಯಸಿದರು. ಯಶಸ್ಸಿಗೆ ಮಾನವೀಯತೆ, ನೈತಿಕತೆ ಇವು ಮೂರು ಸೇರಿದರೆ ವ್ಯಕ್ತಿ ಎಂದರು. ನಾನು ಉದ್ಯಮದಿಂದ ಬಂದವನಾಗಿ ಒಬ್ಬ ಉದ್ಯಮಿ ನಿಷ್ಠೆಯಿಂದ, ಡಿಗ್ನಿಟಿಯಿಂದ, ದೇಶ ಪ್ರೇಮದಿಂದ ಗ್ರೇಟ್ ಆಗಿರಬಹುದು ಎಂಬುದನ್ನು ರತನ್ ಅವರು ತೋರಿಸಿಕೊಟ್ಟಿದ್ದರು ಎಂದು ಬಣ್ಣಿಸಿದರು.
ತಾವು ತಂದಿರತಕ್ಕಂಥ ಈ ಸಂತಾಪ ಸೂಚನೆ ನಾನು ಬೆಂಬಲಿಸ್ತಾ, ನನಗೆ ಮನೋಹರ್ ತಹಶೀಲ್ದಾರ್ ಸಾಹೇಬರು 2010ನೇ ಇಸ್ವಿನಲ್ಲಿ ಪರಿಚಯ ನನಗೆ. ನಾವು ಮಾನೆಯವರ ಚುನಾವಣೆಯಲ್ಲಿ ನನಗೆ ಪರಿಚಯ ಆಗಿರ್ತಕ್ಕಂಥದ್ದು. ಮನೋಹರ್ ತಹಶೀಲ್ದಾರ್ one of the most simple living ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅವರು ನಾನು ಬಹಳ ಕಾಲ ವರ್ಷ ನನಗೇನು ಪರಿಚಯ ಇಲ್ಲ, ಅದೇ ಪರಿಚಯ ಆದ ನಂತರ ಕಳೆದ 10 ವರ್ಷದಿಂದ ನಾನು ಅವರ ಸಂಪರ್ಕದಲ್ಲಿದ್ದೆ. ಅವರ ನಿಧನವನ್ನು ನಮ್ಮ ಇಡೀ ನಮ್ಮ ಪಕ್ಷಕ್ಕೆ, ಒಂದು ಹಿಂದುಳಿದ ಸಮಾಜಕ್ಕೆ ಬಹಳ ಒಂದು ನುಕ್ಸಾನ ಆಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದೇ ರೀತಿಯಾಗಿ ಬಹಳಷ್ಟು ಮೈನರ್ ಬಗ್ಗೆ ವಿಶೇಷವಾಗಿ ಕೆ ಶ್ರೀನಿವಾಸ್ ಸಾಹೇಬರು, ಬಸವರಾಜರವರು, ಲಕ್ಷ್ಮೀನಾರಾಯಣರವರು, ವೆಂಕಟರೆಡ್ಡಿಯವರು, ವಿಶೇಷವಾಗಿ ರತನ್ ಟಾಟಾ ಅವರು. ರತನ್ ಟಾಟಾ ಅವ್ರ ಬಗ್ಗೆ ಮಾತನಾಡಬೇಕಾಗಿದ್ರೆ ಇವತ್ತಿನ ಬಿಸ್ನೆಸ್ ವರ್ಲ್ಡ್ನಲ್ಲಿ ನಾನು ಒಬ್ಬ ಉದ್ಯಮಿ ಮನೆತನದಿಂದ ಬಂದಿರತಕ್ಕಂಥವನು. ಇವತ್ತು ಬಿಸ್ನೆಸ್ ವರ್ಲ್ಡ್ನಲ್ಲಿ ಎಥಿಕ್ಸ್ ಅನ್ನ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು ಬಹಳ ಕಮ್ಮಿ ಇದೆ. ಇವತ್ತು ಡೆಫಿನೇಷನ್ ಆಫ್ ರತನ್ ಟಾಟಾ ಅಂತಂದ್ರೆ growth is only turn over ಅಂತ ನಾವು ಭಾವಿಸ್ತೇವೆ. ಸೊ ಪ್ರೋಗ್ರೆಸ್ ಅಂತಕ್ಕಂಥದ್ದು it has to be aided by ethics, discipline, honesty and norms. ಅದರ ಜೊತೆಗೆ ಸಕ್ಸಸ್ ಅಂತಕ್ಕಂಥದ್ದು ಹ್ಯುಮ್ಯಾನಿಟಿ, ಮಾರಲಿಟಿ ಅಂಡ್ ಸ್ಪಿರಿಚುಯಾಲಿಟಿ ಇರಬೇಕು. ಇವು ಮೂರು ಹೊಂದಿರತಕ್ಕಂಥ ಏಕೈಕ ಉದ್ಯಮಿದಾರರು ಇಡೀ ಭಾರತ ದೇಶದಲ್ಲಿ ಯಾರನ್ನಿದ್ರೆ ಅದು ಹೆಮ್ಮೆಯಿಂದ ರತನ್ ಟಾಟಾ ಅಂತ ಹೇಳ್ಬೋದು. ನನ್ನ ಸುಮಾರು ನಾನು ಒಂದು 30 ವರ್ಷದ ಈ ಒಂದು ಬಿಸ್ನೆಸ್ ವರ್ಲ್ಡ್ ನಲ್ಲಿ ರತನ್ ಟಾಟಾ ಕಂಪ್ನಿ ಆಗಿರಲಿ, ಎಲ್ಲೇ ಯಾವುದೇ ಒಂದು ಅವರು ಕೆಲಸ ಮಾಡ್ತಕ್ಕಂಥವ್ರು ಲೈಸನಿಂಗ್ ಮಾಡಲ್ಲ. ವಿತೌಟ್ ಲೈಸನಿಂಗ್ ಮಾಡ್ತಕ್ಕಂಥ ಕಂಪ್ನಿ ಬಹಳ ನಿಷ್ಠೆಯಿಂದ, ದೇಶ ಪ್ರೇಮಿಯಿಂದ, ಡಿಗ್ನಿಟಿಯಿಂದ ಕೆಲಸ ಮಾಡ್ತಕ್ಕಂಥ ಒಬ್ಬ ಗ್ರೇಟ್ ವಿಷನ್ ನಾವು ಕಳ್ಕೊಂಡಿದ್ದೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಸೈಯದ್ ಶಾ ಖುಸ್ರೋ ಹುಸೇನ್ ರವರು, ಇವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಈ ಸಂದರ್ಭ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ತಲುಪಿಸ್ಕೊಟ್ರೆ ತಮಗೆ ಒಂದು ಎರಡು ಮಾತನ್ನು ಮುಗಿಸ್ತೀನಿ.